ಕಲಬುರಗಿ ಶಾಸಕರು ಸರ್ ಆ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್ ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನೇ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಅಂತ ಹೇಳಿ ಮಾತಾಡೋದು ಹ್ಞೂ ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗೋದೇ ಸ್ವತಃ ಶಾಸಕರೇ ಆರೋಪಿಟ್ಟು ಇದನಿಖೆ ಮಾಡ್ಬೋದು ಮಾಡಬಹುದು ಏನು ಅವ್ರು ಹೇಳಿದ್ದು ರೆಕಾರ್ಡ್ ಹೆಂಗೆ ಮಾತಾಡಲಿ ಆಪ್ ರೆಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಸೊ ಸರ್ಕಾರ ತನಿಖೆ ಮಾಡ್ಬೇಕು ಆಯ್ತು ಮಾಡೋಲ್ಲ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಆದ್ಮೇಲೆ ಆಗೋಕ್ಕಿಲ್ಲ ಪೂರ್ತಿ ಈಗ ಈಗ ತನಿಖೆ ಆಗಬೇಕು ಫಸ್ಟ್ ತನಿಖೆ ಮಾಡ್ಲಿ ಅವ್ರು ಇಲಾಖೆಯವರು ತನಿಖೆ ಮಾಡೇ ಮಾಡ್ತಾರೆ ಅವರು ಸೊ ಮಾಡಿದ್ಮೇಲೆ ಸತ್ಯಾಂಶವ್ರಿಗೆ ಬರ್ತದಲ್ಲ ತನಿಕೆಗೆ ಒತ್ತಾಯ ಮಾಡುದಿಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಅಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು ಅಯ್ಯೋ ಮಾಡ್ಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವೆ ನಿಮ್ಮ ನ್ಯೂಸ್ ಚಾನೆಲ್ ಬರ್ತಾವೆ ಅದು ಆಟೋಮೆಟಿಕ್ಲಿ ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ

ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತೋನು ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್ ದೆಹಲಿ ಹೊರಗಿಲ್ಲ ಈ ರೀತಿ ನಾವೇ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ನನಗೆ ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ ಸರ್ ಬದಲಾವಣೆ ಜಿಲ್ಲಾ ವಿಭಜನೆ ಯಾವ ಕ್ಷಣದಲ್ಲಿ ಆಗಬಹುದು ಆಗಬಹುದು ಅಂತ ಹೇಳಿ ತಕ್ಷಣ ಇಲ್ಲ ಆಗುತ್ತೆ ಖಂಡಿತ ಆದ್ರೆ ವಿಳಂಬ ಆಗುತ್ತೆ ಅಕಂದ್ರೆ નાના ಕಾರಣಗಳಿಂದ ಸರ್ಕಾರದಲ್ಲಿ ಆಗುತ್ತೆ ಸರ್ ಆಶೆ ಇದೆ ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ಅಂತ ನಮ್ಮ ಆಶೆ ಇದೆ वाटते ಪ್ರಯತ್ನ ಮಾಡ್ತಾರೆ ಟ್ರಾನ್ಸ್ಫರ್ ಬಗ್ಗೆ ಬಹಳಷ್ಟು ಸರ್ ಈಗ ಪಿ ಆರ್ ಕಲಬುರಗಿ ಶಾಸಕರು ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂತದ್ದು ಸರ್ ರಾಜೀವ್ ಗಾಂಧಿ ವಸ್ತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನು ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಸರ್ ವಸ್ತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗದೆ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡೋರು ಇದ್ರೆ ತನಿಖೆ ಮಾಡ್ಬೋದು ಅದ್ರಾಗ ಏನು ಅವ್ರು ಹೇಳಿದ್ದು ಹೆಂಗೆ ಮಾತಾಡಲಿ ಆಫ್ ರೆಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಸರ್ಕಾರ ತನಿಖೆ ಮಾಡ್ಬೇಕಾಯ್ತಿ ಮಾಡೋಣ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಆದ್ಮೇಲೆ ಆಗೋದಿಲ್ಲ ಪೂರ್ತಿ ಈಗ ಈಗ ತನಿಖೆ ಆಗಬೇಕು ಫಸ್ಟ್ ತನಿಖೆ ಮಾಡ್ಲಿ ಅವ್ರ ಇಲಾಖೆಯವರು ತನಿಖೆ ಮಾಡೇ ಮಾಡ್ತಾರೆ ಅವರು ಸೊ ಮಾಡಿದ್ಮಾಗ ಸತ್ಯವಾಗ ಬರ್ತದಲ್ಲ ತನಿಖೆಗೆ ಒತ್ತಾಯ ಒತ್ತಾಯ ಏನು ಮಾಡುದಿಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು ಈಗ ಮಾಡ್ಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವ ನಿಮ್ಮ ನ್ಯೂಸ್ ಚಾನೆಲ್ ಬರ್ತಾವ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವರು

ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಇಲ್ಲ ಈ ರೀತಿ ನಾವ್ಯಾರು ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ನಮಗೆ ನಮ್ಮಂತಲ್ಲಿ ಯಾವ್ದು ಚರ್ಚೆ ಆಗಿಲ್ಲ ಯಾವುದೇ ಕ್ಷಣದಲ್ಲಿ ಅಂತ ತಿಳಿದಿ ತಕ್ಷಣ ಇಲ್ಲ ಆಗ ಖಂಡಿತ ಆದ್ರೆ ವಿಳಂಬ ಆಗುತ್ತೆ ಯಾಕಂದ್ರೆ ನಾನು ಮಾಡೋದು ಆಶೆ ಇದೆ ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ಮ ಆಶೆ ಇದೆ ನಮಗೆ ಪ್ರಯತ್ನ ಮಾಡ್ತಾ